ಹೇಳ್ರಿ ಸರ್.
ನಾವು ಜಿಲ್ಲಾಧಿಕಾರಿಯವರಿಗೆ ಕಾರ್ಮಿಕರ ವತಿಯಿಂದ ಶಿವಸಾಗರ್ ಫ್ಯಾಕ್ಟ್ರಿ ಅಥವಾ ಅರಿಹಂತ ಶುಗರ್ ವತಿಯಿಂದ ನಾವು ಮನವಿ ಪತ್ರ ಕೊಡಕ್ಕೆ ಬಂದಿದ್ವಿ. ಆ ಮನವಿ ಪತ್ರಕ್ಕೆ ನಾವೆಲ್ಲ ಕಾಯಂ ವರ್ಕರ್ಗಳು ಅದೀವು. ಅದ್ರ ಸಂಬಂಧ ನಾವು ಮನವಿ ಪತ್ರಕ್ಕೆ ನಾವು ಸ್ಪಂದನೆ ಮಾಡ್ತೀವಿ, ನಾವು ಕಾರ್ಮಿಕ ಇಲಾಖೆ ಕಳಿಸ್ಕೊಡ್ತೀವಿ ಅನ್ನೋ ಲೆವೆಲ್ದಾಗ ನಮ್ಮ DC ಸಾಹೇಬರು ಮಾತಾಡಿದ್ದಾರೆ. ಅದರ ಪರವಾಗಿ ನಮ್ಗೆ ಇದು ಬೇಗನೆ ಇದು ನಮ್ಮ ಕೆಲಸ ಮುಗಿಸ್ಕೊಡ್ರಿ ಸರ, ನಾವು ಬೀದಿಗೆ ಬರ್ತೀವಿ ಅನ್ನೋ ಲೆವೆಲ್ದಾಗ ನಾವು ಮಾತಾಡೀವು. ಮುಂದೆ ಬರುವಂಥ ಕಂಪ್ನಿ ನಮ್ಮನ್ನು ತಗೊಳ್ಳಿ ಅನ್ನೋ ತಗೊಂಡು ನಮ್ಮನ್ನು ನಿರ್ವಹಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡಿದ್ದೆವು. ಆಯಿತು, ನಾವು ಮಾತಾಡ್ತಾನೆ ಅನ್ನೋ ಲೆವೆಲ್ದಾಗ ನಮ್ಮ ಜಿಲ್ಲಾಧಿಕಾರಿಗಳು ಮಾತಾಡಿದ್ದಾರೆ.
ಈಗ ಎಷ್ಟು ಜನ ಕಾರ್ಮಿಕರು,
ಈಗ ನಿಮ್ಗೆ ಯಾವ ಕಾರಣಕ್ಕೆ ವಜಾ ಮಾಡಿದ್ರ?
ಏನೂ ನಮ್ಗೆ ಈಗ ಇಂಟಿಮೇಷನ್ ಇಲ್ಲ, ರೀಸನ್ ಇಲ್ಲ, ನಮ್ಮನ್ನ ಹೊರಗೆ ತೆಗೆದಿದ್ದಾರೆ. ಮತ್ತೊಂದು ಕಂಪ್ನಿ ಬಂದೈತೆ ಅನ್ನೋ ಲೆವೆಲ್ದಾಗ ಈಗ ಅವರು ತೆಗೆದಿದ್ದಾರೆ. ಅವರು ಅರಿಯಂತದವರು 3 ವರ್ಷ ಲೀಸ್ ಮುಗೀತಿ. ಆ ನಂತರ ಅವ್ರು ಮುಗಿದಿಂದ ನಮಗೆ ಅವರು ಮುಂದೆ ಬರುವಂಥ ಕಂಪ್ನಿ ಜೊತೆ ಮಾತಾಡಿ ನಿಮ್ಮನ್ನ ತಗೊಳ್ದು ಬಿಡುದು ನಾವು ಮಾತಾಡ್ತೀವಿ ಅನ್ನೋ ಲೆವೆಲ್ದಾಗ ಅವ್ರು ಮಾತಾಡ್ಯಾರು. ಖರೆ ನಮಗೆ ಭದ್ರತೆನೇ ಇಲ್ದಂಗೆ ಆಗೈತಿ. ಬಂದಂಥ ಕಂಪ್ನಿ ನಮ್ಗೆ ತಗೊಳ್ಳಿಕಂದ್ರೆ ನಾವು ಎಲ್ಲಿ ಹೋಗುನು? ಅದ್ರ ಸಂಬಂಧಾಗಿ ನಾವೀಗ ಎಲ್ಲರೂ ಕೂಡಿ ಒಂದು ಮನವಿ ಪತ್ರ ಕೊಟ್ಟ ಮುಂದೆ ಬರುವಂಥ ಕಂಪ್ನಿಗೆ ನಮ್ಮನ್ನ ತಗೊಳ್ಳಿ ಅಂತೇಳಿ ನಾವು.
ಎಷ್ಟು ಕಾರ್ಮಿಕರು ಇದೀರಿ ಇಲ್ಲಿ?
ಎಷ್ಟು ಜನ?
ಒಂದು 300 ಮ್ಯಾಲ ಅದೀವಿ ನಾವು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ ತಾವೆಲ್ಲ?
ಈಗ ನಾವು ಶಿವಸಾಗರ್ ಇದ್ದಾಗಿಂದ ಇದೀವಿ ರೀ.
ಎಷ್ಟು ವರ್ಷ?
ಒಂದು 10ರಿಂದ 15 ವರ್ಷ ಆಗ್ಬರ್ತ್ರಿ.
ಓ, ಅಲ್ಲಿ ತೆಗೆದ್ರೆ ಏನು ಮುಂದೇನು ಜೀವನ ಹೆಂಗೆ?
ಮುಂದೆ ನಮ್ಮ ಜೀವನ ಏನ್ರಿ, ಈಗ ನಾವು ಮತ್ತು ಹಳ್ಳಿಕ ಮಾಲಕರಿಗಿನ ಒಂದು ರಿಕ್ವೆಸ್ಟ್ ಮಾಡಿ ಕೇಸಿಂದ ಜಿಲ್ಲಾಧಿಕಾರಿ ಅವ್ರ ವತಿಯಿಂದ ನಾವು ಒಳಗೆ ಹೋಗಾಕ ಪ್ರಯತ್ನ ಮಾಡ್ತೀವಿ. ಈಗ ಹೋದಂಥ
ಮತ್ ನಿಮ್ಗೆ 21ನೇ ತಾರೀಕಿಗೆ ಅವ್ರು ಹೇಳ್ತಾನ ಅಂತ ಹೇಳಿದಾರೆ ನಿಮ್ಗ.
ಹಾಂ
ಅದಾಗೋರ್ಗು ನೀವು ತಡಿಬೋದಾಗಿತ್ತಲ್ಲ. ಈಗಿನ ಒಮ್ಮೆಗ್ಲೆ ಇಷ್ಟೇ ನಿಮ್ದು ಅಂದ್ರೆ ಒಮ್ಮೆ ಬಂದು ಪ್ರತಿಭಟನೆ ಮಾಡೋದು ಏನಿತ್ತು?
ಸರ, ಈಗ ಅವರು ಎಲ್ಲಾನು ಫ್ಯಾಕ್ಟ್ರಿ ಒಳಗೆ ತಮ್ಮದನ್ನುವಂಥದ್ದು ಏನೂ ಉಳಿಸಿಲ್ಲ, ಎಲ್ಲ ತಗೊಂಡ್ ಹೋಗಿದ್ದಾರೆ ಅರಿಯಂತದವರು.
ಯಾರು ಅರಿಯಂತದವ್ರು?
ನಾವು ಯಾರನ್ನ ಕೇಳ್ಬೇಕ್ರಿ ಸರ?
ಯಾರನ್ನ ಕೇಳ್ಬೇಕಂದ್ರೆ ಈಗ ಬಂದವ್ರು ಅಂತ ಹೇಳಿದಾರಲ್ಲ, ಚರ್ಚೆ ಮಾಡಿ ನಿಮ್ಗೆ 21ನೇ ತಾರೀಕಿಗೆ ನಿಮ್ಗೆ ಅದ್ರ ಸ್ಪಂದನೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಕಾರ್ಮಿಕ ಇಲಾಖೆ ಪ್ರಕಾರ ಏನೈತೆ ಅದ್ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಆದ್ರೂ ನೀವು ಬಂದು ಪ್ರತಿಭಟನೆ.
ಹಾಂ ರೀ, ಮಾಡ್ಲಲ್ರಿ ಸರ, ಮಾಡ್ಲಲ್ರಿ. ನಮ್ಮ ಮನಿನೂ ನಾವು ಕೊಡ್ತೀವಲ್ಲ, ನಾವು ಹೈಯರ್ ಅಥಾರಿಟಿಗೆ ನಾವು ಕೊಟ್ಟು ನಾವು ನಮ್ಮ ಕಾರ್ಮಿಕರ ಭದ್ರತೆ ನಾವು ನೋಡ್ಕೋತೀವ್ರಿ ಸರ.
ಈಗ ಮುಂದೆ ಏನು ಯಾವ ರೀತಿ ಹೋರಾಟ ಇರುತ್ತೆ ನಿಮ್ದು?
ಹೋರಾಟ ನಮ್ಮನ್ನ ಸರಳವಾಗಿ ಅವ್ರು ತಗೊಂಡ್ರು. ಇಲ್ಲಿ ತನಕ ನಮ್ಗೆ ಏನು ಇನ್ಸೆಂಟಿವ್ ಐತೆ ಅದನ್ನ ಕೊಟ್ಟರು, ನಮ್ಮ ಪಗಾರ ಕೊಟ್ಟರು, ಏನೋ ನಮ್ಮ TA DA ಹೆಚ್ಚು ಮಾಡ್ಕೊಂಡ್ರು, ಏನೋ ಪಗಾರ ಹೆಚ್ಚು ಮಾಡಿದ್ರಂದ್ರೆ ನಾವು ಅವ್ರ ಕೈಯಾಗ ದುಡಿಲಾಕ ನಾವು ಸ್ಪಂದನೆ ಅದೀವಿ, ನಾವು ದುಡಿತೀವಿ. ಪ್ರಭುಲಿಂಗೇಶ್ವರ ಫ್ಯಾಕ್ಟ್ರಿ ಅವ್ರ ಮಾಲಕರ ವತಿಯಿಂದ ನಮಗೆ ಹೆಮ್ಮೆ ಐತಿ, ಅವ್ರ ಕೈಯಾಗ ನಾವು ದುಡಿತೀವಿ ಅಂತನೂ ಹೆಮ್ಮೆ ಐತಿ. ಖರೆ ಇದ್ದವ್ರು ಮಾತ್ರ ಈಗ ಮಾತ್ರ ನಮಗೆ ಏನು ಹೇಳಾರ್ದವ್ರು ಇಂಟಿಮೇಷನ್ 21 ತಾರೀಕ ಕೋರ್ಟ್ನ್ಯಾಗ ಕೇಸ್ ಐತಿ, ಆದೈತಿ ಇದೈತಿ ಅಂತ ಹೇಳ್ಕೊತನ ಹೋದ್ರ ಅವ್ರು. ಇಲ್ಲಿ ತನಕ ಪಗಾರ ಮಾತ್ರ ನಿಲ್ಸಿಲ್ಲ ಅವ್ರು, ನಮಗೆ ಪಗಾರ ಕೊಟ್ಟಾರ.
ಅದೇ ಮುಂದೆ ಇದೇ ರೀತಿ
ಮುಂದೆ ಏನು ಮಾಡೋರು? ಅಲ್ಲಿ ಅಕಸ್ಮಾತ್ ನಿಮ್ಗೆ ತಗೊಲ್ದಿದ್ರೆ ಏನು ಮಾಡ್ತೀರಿ ನೀವು?
ಇಲ್ಲ, ನಾವು ಹಳಿ ಈಗ ನಾವು ಕಾರ್ಮಿಕರ ಇವ್ರ ಕಡೆ ಹೋಗ್ತೀವಿ, ಹೋಗಿ ನಮ್ಮ ಹಳಿ ವರ್ಕರ್ಗಳು ತಗೊಳ್ಬೇಕಂತೇಳಿ ರೂಲ್ಸ್ ಐತಿ, ಆ ಪ್ರಕಾರ ನಾವು ಮಾತಾಡ್ತೀವಿ.
ರೀತಿ ಮುಂದೆ ನಿಮ್ ಹೋರಾಟ ಇರ್ತೈತೆ ಹಂಗೆ ಕಂಟಿನ್ಯೂ.
ಹೋರಾಟ ನಮಗೆ ಕಾರ್ಮಿಕರಿಗೆ ಒಂದು ಭದ್ರತೆ ಸಿಗುತಕ ನಾವು ಹೋರಾಟ ಮಾಡತ್ತೀವಿ.
ನಿಮ್ಮ ಹೆಸರು ಸರ್?
ಲಿಂಗರೆಡ್ಡಿ ರೀ.